ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಅಣ್ಣ ನಮಸ್ಕಾರ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರಪ್ಪ. ನಮ್ಮದು ಮಂಡೂರು, ವೆಂಕಟೇಶ್ ಅಂತ ನನ್ನ ಹೆಸರು.
ಹಾಂ, ಓಕೆ. ಈಗ ಎರಡು ಜೊತೆ ಓರಿ ಇದಾವೆ ಮನೇಲಿ.
ಹ್ಞೂ, ಎರಡು ಜೊತೆ.
ಓಕೆ, ಇವು ಎಷ್ಟಲ್ಲಿ ಇದಾವಣ್ಣ?
ಇವು ನಾಲ್ಕಲ್ಲು,
ನಾಲ್ಕಲ್ಲು. ಅವು
ಅವು ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲ. ಇವು ಶೋಕಿಗೆ, ಅವು ಕೆಲ್ಸಕ್ಕಾ?
ಹ್ಞೂ,
ಹಾಂ ಹಾಂ. ಅಣ್ಣ ಎಷ್ಟು ವರ್ಷದಿಂದ ಕಟ್ತೀರಾ ನೀವು?
ನಾವು ನಮ್ಮ ತಾತನವ್ರ ಕಾಲದಾಗಿಂದ ಕಟ್ಕೊಂತಾನೆ ಇದ್ವಿ.
ಕಟ್ಕೊಂತ ಇದ್ದೀರಾ. ಹಾಂ ಹಾಂ. ಈ ಸರಿ ಸಪ್ಲೈ ಮಾಡ್ಬೇಕಂತ ಇವಿದಾವೆ.
ಹ್ಞೂ, ಸಪ್ತಮ.
ಹಾಂ ಹಾಂ. ಏನು ಬೆಲೆ ಹೇಳ್ತಾ ಇದ್ದೀರಣ್ಣ ನೀವು ಇದನ್ನ?
ಇವು ಎರಡು
ಅಣ್ಣ ಏನು ಬೆಲೆ ಹೇಳ್ತಾ ಇದ್ದೀರಿ ಇವು?
ಇವು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ? ಅಣ್ಣ ತಂದಿದ್ದೆ ಯಾವಾಗಣ್ಣ?
ತಂದಿದ್ದು ಒಂದು ಆರು ತಿಂಗಳಾಯ್ತು, ಆರು ತಿಂಗಳು.
ಆರು ತಿಂಗಳಾಯ್ತಾ? ಅವು?
ಅವು ಒಂದು ಮೂವತ್ತು.
ಹಾಂ ಹಾಂ. ಇವು ಈ ಸರಿ ಸಪ್ಲಮ ಯಾರು ಬಂದರೆ ಕೊಡ್ತೀರಾ?
ಹ್ಞೂ,
ಹಾಂ. ಏನೇನು ತಿಂಡಿ ಕೊಡ್ತೀರಣ್ಣ ಇವಕ್ಕೆಲ್ಲ?
ತಿಂಡಿ ಏನಿಲ್ಲ, ಕಡಲೆಪುರಿ ಬೂಸ, ಚಕ್ಕೆ ಬೂಸ, ರವೆ ಬೂಸ.
ಹಾಂ, ಇಷ್ಟು. ಹಾಂ ಹಾಂ. ಸಪ್ಲಮಲ್ಲಿ ಮಾಡ್ತೀರಾ?
ಹ್ಞೂ,
ಅಣ್ಣ ಹೆಸರು ಏನಂತಿರುತ್ತೆ ಅಣ್ಣ ನಿಮ್ಮದು?
ಚಪ್ರ ಹೆಸ್ರೇನು ಇನ್ನೂ ಹೆಸ್ರು ಹಾಕಿಲ್ಲ.
ಹಾಂ ಅಣ್ಣ, ಈಗ ನಿಮ್ಮ ತಂದೆಯವರೇನೋ ಕಟ್ತಿದ್ರು, ಈಗ ನಿಮಗೂ ಯಾಕಣ್ಣ ಕಟ್ಬ ಇದು ಎತ್ತು ಕಟ್ಟಬೇಕು ಅಂತ ಆಸೆ ಬಂದಿದ್ದು?
ಚಿಕ್ಕ ವಯಸ್ಸಿಂದಾನು ಮನೇಲಿ ಇರ್ತದೆ.
ಏನೋ ಅದು ಕೈಯಲ್ಲಿ ಅವತ್ತಿನಿಂದ ಕಟ್ಟಿ ಕಟ್ಟಿ ರೂಢಿ.
ಹಾಂ
ನಮ್ಮ ತಂದೆಯವ್ರು ಕಟ್ತಾ ಇದ್ರಿಂದ ನಾವು ವ್ಯವಸಾಯ ವ್ಯವಸಾಯ ಮಾಡ್ಬೇಕಾಗಿತ್ತಲ್ಲ, ನಾವು ಕಟ್ಕೊಂಡು.
ಹಾಂ. ಅಲ್ಲ ಈಗ ಟ್ಯಾಕ್ಟ್ರು ಎಲ್ಲ ಇದೆಯಲ್ಲ? ಎ
ನಾವೇ ಟ್ಯಾಕ್ಟ್ರ್ ಗೀಟ್ರ್ ಏನಿಲ್ಲ, ನಮ್ಮ ಮನೆ ಇವೇ ಟ್ಯಾಕ್ಟ್ರ್.
ಹಾಂ ಹಾಂ ಹಾಂ
ಎತ್ತಿನ ಬಂಡಿ ಇದೆ. ಇನ್ನೂ ಒಂದು ಚಿಕ್ಕದೊಂದು ಗಾಡಿ ನೋಡೋದು, ಹುಡುಗರು ಶೋ ಅಕ್ಕಿ ಓಡಾಡಕ್ಕೆ ಒಂದು ಮಾಡಿದ್ದೀವಿ.
ಹಾಂ. ಅಣ್ಣ ನೀವು ಗ್ಯಾರೇಜ್ ಇದು ಮಾಡ್ತೀರಾ?
ಹಾಂ,
ಅದು ಮಾಡೋದ್ರು ಇದ್ರಲ್ಲೂ ಆ ಬ್ಯುಸಿಯಲ್ಲೂ ಎತ್ತು ಸಾಕೋದು ಹೆಂಗಣ್ಣ ನಿಮಗೆ?
ಆಗ್ಬೋದು. ಏನು ಬೆಳಿಗ್ಗೆ ಒಂದೆರಡು ಅವರ್ ಅಷ್ಟೆ.
ಹಾಂ ಹಾಂ ಹಾಂ.
ಕಿದ್ ಮೇವು ಹಾಕಿದ್ರೆ ತಿನ್ಕೊಂಡಿರ್ತವೆ. ಬೆಳಿಗ್ಗೆ ಒನ್ ಅವರ್ ಅಷ್ಟೆ. ಡೈಲಿ ವಾಕಿಂಗ್ ಬಿಡ್ತೀರಿ.
ಓಕೆ. ಹಾಂ ಹಾಂ ಹಾಂ.
ಬಾರ.
ಅಂದರೆ ನಿಮ್ಮ ಮನೇಲಿ ಯಾವಾಗ ಎತ್ತಿರಬೇಕು?
ಹ್ಞೂ, ಯಾವಾಗ ಇರ್ಬೇಕು.
ಯಾವಾಗೂ ಇರಬೇಕು.
ಹಾಂ ಹಾಂ.
ಒಂದ್ ಜೊತೆ ಯಾವಾಗೂ ಇರ್ತದೆ.
ಓಕೆ.
ಜಾತ್ರೆಗಳು ಬಂದ್ರೆ ಮೂರ್ನಾಲ್ಕು ಜೊತೆ ಇರ್ತವೆ, ಮಿಕ್ಕಿದ ಟೈಮಲ್ಲಿ ಒಂದ್ ಜೊತೆ ಇರ್ತದೆ.
ಹಾಂ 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 ಹಾಂ. ಅದೇ ಈಗ ಯಾವಾಗ ತರ್ತೀರಾ ನೆಕ್ಸ್ಟು?
ನೆಕ್ಸ್ಟ್ ಇವು ಕೊಟ್ರೆ ಯಾವ ತರ್ತೀರಿ,
ಹಾಂ, ತರ್ತೀನಿ. ಇವು ಕೊಟ್ಟು ಈಗ ಇನ್ನೂ ಒಂದು ಜೊತೆ ತರಬೇಕಾಗಿತ್ತು,
ಹಾಂ
ಯಾವ ಆಗಿಲ್ಲ.
ಯಾಕಂದ್ರೆ ನಮ್ಗೆ ಸೆಟ್ ಆಗಿಲ್ಲ ಎತ್ತು, ಅದಕ್ಕೆ ಕಲ್ದಿರಾಗ್ಬಿಟ್ಟು ಸಾಕು. ಇವು ಮಾರ್ಬಿಟ್ಮೇಲೆ ನೆಕ್ಸ್ಟ್ ಒಂದು ಎರಡು ಜೊತೆ ಕರು ತಗೊಂಡು ಸಾಕ್ಬಿಡೋಣ.
ಹಾಂ
ಒಂದು ವರ್ಷ ಸಾಕೋದು ನಾನು, ಎರಡು ಜೊತೆ ತಂದು ಸಾಕ್ಬಿಡೋಣ.
ಹಾಂ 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 ಹಾಂ.
ಈಗ ಇವು ಕೊಟ್ಮೇಲೆ ಸಣ್ಣ ಕರುಗಳ ಜೊತೆ ಇಟ್ಕೊಂತೀರ? ಅಂದರೆ ನಿಮಗೆ ಕೊಟ್ಮೇಲೆ ತಿರ್ಗಿ ಹಂಗೆ ತೊಗೊಂಡು ಇಟ್ಕೊಂಡ್ಬೇಕು.
ಹಾಂ, ಹಂಗೆ ತಗೊಂಬರ್ತೀವಿ.
ಹಾಂ ಹಾಂ ಅಂದರೆ ಬರೀ ಜಾತ್ರೆಗೆ ಮಾತ್ರ ಆ ಥರ ತೊಗೊಳೋದು.
ಇಲ್ಲ.
ಓಕೆ.
ವರ್ಷ ಪೂರ್ತಿ ಇರ್ತಾವೆ ಮನೇಲಿ.
ಹಾಂ ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven eight nine two double one nine six four seven.
Seven eight nine two double one nine six four seven. ಹಾಂ, ನಿಮ್ಮ ನಂಬರ್ ಹೇಳಿ.